ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 25-2-2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಭಾರತ ಈಗ ಪುನಃ ಸ್ವರ್ಗ ಆಗುತ್ತಿದೆ. ಸ್ವರ್ಗದ ರಚಯಿತ ಆದಂತಹ ಪರಮಾತ್ಮ ತಂದೆ ಬಂದಿದ್ದಾರೆ ಅನ್ನುವ ಖುಷಿಯ ಸಮಾಚಾರವನ್ನು ಎಲ್ಲರಿಗೂ ತಿಳಿಸಿ. ಇಂದಿನ ಪ್ರಶ್ನೆಯಾಗಿದೆ, ಯಾವ ಮಕ್ಕಳಿಗೆ ಸ್ವರ್ಗದ ಮಾಲೀಕರಾಗುವಂತಹ ಖುಷಿ ಇದೆಯೋ ಆ ಮಕ್ಕಳ ಲಕ್ಷಣ ಏನಾಗಿರುತ್ತದೆ? ನಾನು ಸ್ವರ್ಗಕ್ಕೆ ಮಾಲೀಕ ಆಗುತ್ತೇನೆ ಅನ್ನುವ ಖುಷಿ ಯಾವ ಮಕ್ಕಳಿಗೆ ಇದೆಯೋ ಆ ಮಕ್ಕಳ ಲಕ್ಷಣ ಏನಾಗಿರುತ್ತದೆ? ಉತ್ತರ: ಅಂತಹ ಮಕ್ಕಳ ಆಂತರ್ಯದಲ್ಲಿ ಯಾವುದೇ ಪ್ರಕಾರದ ದುಃಖ ಉತ್ಪನ್ನ ಆಗಲು ಸಾಧ್ಯ ಇಲ್ಲ. ನಾವು ಬಹಳ ದೊಡ್ಡ ವ್ಯಕ್ತಿಗಳಾಗಿದ್ದೇವೆ. ಬೇಹದ್ದಿನ ತಂದೆಯಾದ ಪರಮಾತ್ಮ ತಂದೆ ನಮ್ಮನ್ನು ಈ ರೀತಿ ಲಕ್ಷ್ಮೀ ಅಥವಾ ನಾರಾಯಣರನ್ನಾಗಿ ಮಾಡುತ್ತಿದ್ದಾರೆ ಅನ್ನುವ ನಶೆ ಆ ಮಕ್ಕಳಿಗೆ ಸದಾ ಇರುತ್ತದೆ. ಆ ಮಕ್ಕಳ ನಡತೆ ಬಹಳಷ್ಟು ರಾಯಲ್ ಆಗಿರುತ್ತದೆ ಮತ್ತು ಅನ್ಯರಿಗೆ ಈ ಖುಷಿಯ ಸಮಾಚಾರವನ್ನು ತಿಳಿಸದೆ ಹಾಗೇ ಇರಲು ಆ ಮಕ್ಕಳಿಗೆ ಸಾಧ್ಯ ಆಗುವುದಿಲ್ಲ. ಓಂ ಶಾಂತಿ. ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ ಮತ್ತು ಮಕ್ಕಳಿಗೂ ಕೂಡ ಗೊತ್ತಿದೆ. ವಿಶೇಷವಾಗಿ ಭಾರತದ ನಿವಾಸಿಗಳಿಗೆ ಈ ಸಂದೇಶವನ್ನು ತಲುಪಿಸಬೇಕು ಮತ್ತು ಇಡೀ ಜಗತ್ತಿನ ಆತ್ಮರಿಗೆ ಈ ಸಂದೇಶವನ್ನು ತಲುಪಿಸಬೇಕು. ನೀವೆಲ್ಲರೂ ಸಂದೇಶಿಗಳಾಗಿದ್ದೀರಾ. ಭಾರತ ಈಗ ಪುನಃ ಸ್ವರ್ಗ ಆಗುತ್ತಿದೆ ಅಥವಾ ಸ್ವರ್ಗ ಸ್ಥಾಪನೆ ಆಗುತ್ತಿದೆ ಅನ್ನುವ ಖುಷಿಯ ಸಂದೇಶವನ್ನು ಎಲ್ಲರಿಗೂ ತಿಳಿಸಬೇಕು. ಭಾರತದಲ್ಲಿ ಯಾವ ಪರಮಾತ್ಮ ತಂದೆಗೆ ಸ್ವರ್ಗದ ರಚಯಿತ ಪರಮಾತ್ಮ ತಂದೆ ಎಂದು ಕರೆಯುತ್ತೇವೋ ಆ ಪರಮಾತ್ಮ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ ಬಂದಿದ್ದಾರೆ ಮತ್ತು ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆಯ ಆದೇಶ ಆಗಿದೆ. ಪರಮಾತ್ಮ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡಲು ಬಂದಿದ್ದಾರೆ ಅನ್ನುವ ಈ ಖುಷಿಯ ಸಮಾಚಾರವನ್ನು ಎಲ್ಲರಿಗೂ ಚೆನ್ನಾಗಿ ತಿಳಿಸಬೇಕು. ಪ್ರತಿಯೊಬ್ಬರಿಗೂ ತಮ್ಮ ಧರ್ಮದ ಬಗ್ಗೆ ಚಿಂತೆಯಂತೂ ಇರುತ್ತದೆ. ನಿಮಗೂ ಕೂಡ ಚಿಂತೆ ಇದೆ. ನೀವೀಗ ಎಲ್ಲರಿಗೂ ಖುಷಿಯ ಸಮಾಚಾರವನ್ನು ತಿಳಿಸುತ್ತೀರಾ. ಭಾರತದಲ್ಲಿ ಸೂರ್ಯವಂಶಿ ದೇವಿ ದೇವತೆಗಳ ರಾಜ್ಯ ಸ್ಥಾಪನೆ ಆಗುತ್ತಿದೆ ಅನ್ನುವ ಖುಷಿಯ ಸಮಾಚಾರವನ್ನು ನೀವೀಗ ಎಲ್ಲರಿಗೂ ತಿಳಿಸುತ್ತೀರಾ ಅಥವಾ ಭಾರತ ದೇಶ ಪುನಃ ಸ್ವರ್ಗ ಆಗುತ್ತಿದೆ ಅನ್ನುವ ಖುಷಿಯ ಸಮಾಚಾರವನ್ನು ನೀವೀಗ ಎಲ್ಲರಿಗೂ ತಿಳಿಸುತ್ತೀರಾ. ನಾನೀಗ ಪುನಃ ಸ್ವರ್ಗಕ್ಕೆ ಮಾಲೀಕ ಆಗುತ್ತಿದ್ದೇನೆ ಅನ್ನುವ ಖುಷಿ ಮಕ್ಕಳ ಆಂತರ್ಯದಲ್ಲಿ ಇರಬೇಕು. ಯಾರ ಆಂತರ್ಯದಲ್ಲಿ ಈ ಖುಷಿ ಇದೆಯೋ ಅವರ ಜೀವನದಲ್ಲಿ ಎಂದೂ ಯಾವುದೇ ಪ್ರಕಾರದ ದುಃಖ ಉತ್ಪನ್ನ ಆಗಲು ಸಾಧ್ಯ ಇಲ್ಲ. ಹೊಸ ಜಗತ್ತಿನ ಸ್ಥಾಪನೆಯ ಕಾರ್ಯದಲ್ಲಿ ಅನೇಕ ತೊಂದರೆಗಳು ಬರುತ್ತದೆ ಅನ್ನುವುದು ಮಕ್ಕಳಿಗೆ ಗೊತ್ತಿದೆ. ಅಬಲೆಯರ ಮೇಲೆ ಎಷ್ಟೊಂದು ಅತ್ಯಾಚಾರ ನಡೆಯುತ್ತದೆ. ಮಕ್ಕಳಿಗೆ ಸದಾ ಈ ಮಾತಿನ ಸ್ಮೃತಿ ಇರಬೇಕು. ನಾವೀಗ ಭಾರತದ ನಿವಾಸಿಗಳಿಗೆ ಬೇಹದ್ದಿನ ಖುಷಿಯ ಸಮಾಚಾರವನ್ನು ತಿಳಿಸುತ್ತಿದ್ದೇವೆ.
ಹೇಗೆ ಈ ಬ್ರಹ್ಮ ತಂದೆ ಪಾಂಪ್ಲೆಂಟ್ ಅನ್ನು ಪ್ರಿಂಟ್ ಮಾಡಿಸಿದ್ದರು. ಸೋದರ ಸೋದರಿಯರೇ, ಇಲ್ಲಿಗೆ ಬಂದು ಭಾರತ ಸ್ವರ್ಗ ಆಗುತ್ತಿದೆ ಅನ್ನುವ ಖುಷಿಯ ಸಮಾಚಾರವನ್ನು ತಿಳಿದುಕೊಳ್ಳಿ ಅನ್ನುವ ಪಾಂಪ್ಲೆಂಟ್ ಅನ್ನು ಬ್ರಹ್ಮ ತಂದೆ ಪ್ರಿಂಟ್ ಮಾಡಿಸಿದ್ದರು. ಅಂದ ಮೇಲೆ ಇಡೀ ದಿನ ನಿಮ್ಮ ಮನಸ್ಸಿನಲ್ಲಿ ಇದೇ ವಿಚಾರ ನಡೆಯುತ್ತಿರಬೇಕು. ಅನ್ಯರಿಗೆ ಹೇಗೆ ಸಂದೇಶವನ್ನು ತಿಳಿಸುವುದು ಅನ್ನುವ ವಿಚಾರ ಇಡೀ ದಿನ ನಿಮ್ಮ ಮನಸ್ಸಿನಲ್ಲಿ ನಡೆಯುತ್ತಿರಬೇಕು. ಬೇಹದ್ದಿನ ತಂದೆ ಬೇಹದ್ದಿನ ಆಸ್ತಿಯನ್ನು ನೀಡುವುದಕ್ಕೋಸ್ಕರ ಬಂದಿದ್ದಾರೆ. ಈ ಲಕ್ಷ್ಮೀನಾರಾಯಣರ ಚಿತ್ರವನ್ನು ನೋಡಿ ಇಡೀ ದಿನ ನೀವು ಹರ್ಷಿತರಾಗಿರಬೇಕು. ನೀವೀಗ ಬಹಳ ದೊಡ್ಡ ವ್ಯಕ್ತಿಗಳಾಗಿದ್ದೀರಾ. ಆದ್ದರಿಂದ ಕಾಡಿನ ಜನರಂತೆ ನೀವು ವರ್ತನೆಯನ್ನು ಮಾಡಬಾರದು. ನೀವೀಗ ಬಹಳ ದೊಡ್ಡ ವ್ಯಕ್ತಿಗಳಾಗಿದ್ದೀರಾ. ಆದ್ದರಿಂದ ಕಾಡಿನ ಜನರಂತೆ ನಿಮ್ಮ ವರ್ತನೆ ಇರಬಾರದು. ನಿಮಗೆ ಗೊತ್ತಿದೆ, ಮೊದಲು ನಾವು ಕೋತಿಗಳಿಗಿಂತ ಕನಿಷ್ಠ ಆಗಿದ್ದೆವು. ಈಗ ಪರಮಾತ್ಮ ತಂದೆ ನಮ್ಮನ್ನು ಈ ರೀತಿ ದೇವಿ ದೇವತೆಯನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು. ಆದರೆ ಆಶ್ಚರ್ಯದ ಮಾತು ಅಂದರೆ ಮಕ್ಕಳಿಗೆ ಆ ಖುಷಿ ಇರುವುದಿಲ್ಲ ಮತ್ತು ಮಕ್ಕಳು ಉತ್ಸಾಹದಿಂದ ಎಲ್ಲರಿಗೂ ಖುಷಿಯ ಸಮಾಚಾರವನ್ನು ತಿಳಿಸುವುದಿಲ್ಲ. ಪರಮಾತ್ಮ ತಂದೆ ನಮ್ಮನ್ನು ಸಂದೇಶಿಗಳನ್ನಾಗಿ ಮಾಡಿದ್ದಾರೆ. ಎಲ್ಲರ ಕಿವಿಗೂ ಈ ಸಂದೇಶವನ್ನು ತಲುಪಿಸಬೇಕು. ಎಲ್ಲರ ಕಿವಿಯಲ್ಲೂ ಪರಮಾತ್ಮ ತಂದೆಯ ಸಂದೇಶವನ್ನು ಹೇಳುತ್ತಿರಬೇಕು. ನಮ್ಮ ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಯಾವಾಗ ರಚನೆ ಮಾಡಿದರು ಅನ್ನುವುದೂ ಕೂಡ ಭಾರತದ ನಿವಾಸಿಗಳಿಗೆ ಗೊತ್ತಿಲ್ಲ. ಪುನಃ ಈ ದೇವತಾ ಧರ್ಮ ಎಲ್ಲಿಗೆ ಹೋಯಿತು? ಈಗ ಕೇವಲ ದೇವತೆಗಳ ಚಿತ್ರ ಇದೆ. ಇನ್ನು ಉಳಿದ ಎಲ್ಲಾ ಧರ್ಮಗಳು ಈ ಸಮಯದಲ್ಲಿ ಈ ಜಗತ್ತಿನಲ್ಲಿ ಇದೆ. ಕೇವಲ ಆದಿ ಸನಾತನ ದೇವಿ ದೇವತಾ ಧರ್ಮ ಮಾತ್ರ ಈ ಸಮಯದಲ್ಲಿ ಈ ಜಗತ್ತಿನಲ್ಲಿ ಇಲ್ಲ. ಭಾರತದಲ್ಲಿ ದೇವತೆಗಳ ಚಿತ್ರ ಇದೆ. ಬ್ರಹ್ಮನ ಮೂಲಕ ಪರಮಾತ್ಮ ತಂದೆ ಸ್ಥಾಪನೆಯನ್ನು ಮಾಡಿಸುತ್ತಾರೆ. ಅಂದ ಮೇಲೆ ನೀವೀಗ ಎಲ್ಲರಿಗೂ ಖುಷಿಯ ಸಮಾಚಾರವನ್ನು ತಿಳಿಸುತ್ತೀರಾ. ಅಂದ ಮೇಲೆ ನಿಮ್ಮ ಆಂತರ್ಯದಲ್ಲೂ ಕೂಡ ಖುಷಿ ಇರುತ್ತದೆ. ಪ್ರದರ್ಶನದಲ್ಲಿ ನೀವು ಅನೇಕರಿಗೆ ಈ ಖುಷಿಯ ಸಮಾಚಾರವನ್ನು ತಿಳಿಸುತ್ತೀರಾ. ನೀವು ಬಂದು ಬೇಹದ್ದಿನ ತಂದೆಯ ಮೂಲಕ ಸ್ವರ್ಗದ ಆಸ್ತಿಯನ್ನು ಪಡೆದುಕೊಳ್ಳಿ ಅನ್ನುವ ಖುಷಿಯ ಸಮಾಚಾರವನ್ನು ನೀವು ಎಲ್ಲರಿಗೂ ತಿಳಿಸುತ್ತೀರಾ. ಈ ಲಕ್ಷ್ಮೀನಾರಾಯಣರು ಸ್ವರ್ಗಕ್ಕೆ ಮಾಲೀಕರಾಗಿದ್ದರು. ಪುನಃ ಈ ಲಕ್ಷ್ಮೀನಾರಾಯಣರು ಎಲ್ಲಿಗೆ ಹೋದರು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಆದ್ದರಿಂದ ಹೇಳಲಾಗುತ್ತದೆ, ಮನುಷ್ಯರ ಚೆಹರೆ ನೋಡಲು ಮನುಷ್ಯರಂತೆ ಇದೆ, ಆದರೆ ಮನುಷ್ಯರ ಬುದ್ಧಿ ಕೋತಿಯ ಸಮಾನ ಆಗಿದೆ. ಈಗ ನಿಮ್ಮ ಚೆಹರೆ ನೋಡಲು ಮನುಷ್ಯರಂತೆ ಇದೆ, ಆದರೆ ನಿಮ್ಮ ಬುದ್ಧಿ ದೇವತೆಗಳ ಸಮಾನ ಆಗುತ್ತಿದೆ. ನಿಮಗೆ ಗೊತ್ತಿದೆ, ನಾವೀಗ ಪುನಃ ಸರ್ವ ಗುಣಗಳಿಂದ ಸಂಪನ್ನ ಆಗುತ್ತೇವೆ. ಅಂದ ಮೇಲೆ ಪುನಃ ಅನ್ಯರಿಗೂ ಕೂಡ ನೀವು ಇದೇ ಪುರುಷಾರ್ಥವನ್ನು ಮಾಡಿಸಬೇಕು.
ಪ್ರದರ್ಶನದಲ್ಲಿ ಬಹಳ ಚೆನ್ನಾಗಿ ಸೇವೆ ನಡೆಯುತ್ತದೆ. ಯಾರಿಗೆ ಗೃಹಸ್ಥ ವ್ಯವಹಾರದ ಬಂಧನ ಇಲ್ಲವೋ, ಯಾರು ವಾನಪ್ರಸ್ಥಿಗಳಾಗಿದ್ದಾರೋ ಅಥವಾ ಯಾರು ವಿಧವೆಯರಾಗಿದ್ದಾರೋ, ಯಾರು ಕುಮಾರಿಯರಾಗಿದ್ದಾರೋ ಅವರಿಗೆ ಈ ಸೇವೆಯನ್ನು ಮಾಡಲು ಬಹಳಷ್ಟು ಅವಕಾಶ ಇದೆ. ನೀವು ಈಶ್ವರನ ಸೇವೆಯಲ್ಲಿ ತೊಡಗಿಬಿಡಬೇಕು. ಈ ಸಮಯದಲ್ಲಿ ಮದುವೆಯನ್ನು ಮಾಡಿಕೊಳ್ಳುವುದು ಅಂದರೆ ಸ್ವಯಂನ ಸರ್ವನಾಶವನ್ನು ಮಾಡಿಕೊಳ್ಳುವುದಾಗಿದೆ. ಈ ಸಮಯದಲ್ಲಿ ಮದುವೆಯನ್ನು ಮಾಡಿಕೊಳ್ಳದೆ ಕುಮಾರ ಕುಮಾರಿಯರಾಗಿ ಉಳಿದರೆ ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಂಡಂತೆ, ಅಂದರೆ ಜೀವನವನ್ನು ಸಫಲ ಮಾಡಿಕೊಂಡಂತೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಮೃತ್ಯು ಲೋಕ ಆದಂತಹ ಪತಿತ ಜಗತ್ತು ಈಗ ವಿನಾಶ ಆಗುತ್ತಿದೆ. ನೀವೀಗ ಪಾವನ ಜಗತ್ತಿಗೆ ಹೋಗಬೇಕು. ಅಂದ ಮೇಲೆ ನೀವೀಗ ಈಶ್ವರನ ಸೇವೆಯಲ್ಲಿ ತೊಡಗಬೇಕು. ಒಂದು ಪ್ರದರ್ಶನವನ್ನು ನೀವು ನಡೆಸಿದ ನಂತರ ತಕ್ಷಣ ಇನ್ನೊಂದು ಪ್ರದರ್ಶನವನ್ನು ನಡೆಸಬೇಕು. ಈ ರೀತಿ ಒಂದರ ನಂತರ ಒಂದು ಪ್ರದರ್ಶನವನ್ನು ನಡೆಸಬೇಕು. ಸೇವಾದಾರಿ ಮಕ್ಕಳು ಯಾರಾಗಿದ್ದಾರೋ ಅವರಿಗೆ ಸೇವೆಯನ್ನು ಮಾಡುವಂತಹ ಆಸಕ್ತಿ ಬಹಳ ಚೆನ್ನಾಗಿ ಇರುತ್ತದೆ. ಪರಮಾತ್ಮ ತಂದೆಯನ್ನು ಕೆಲವು ಮಕ್ಕಳು ಕೇಳುತ್ತಾರೆ, ನಾನು ನೌಕರಿಯನ್ನು ಮಾಡುವುದನ್ನು ಬಿಟ್ಟು ಬಿಡಲೇ ಎಂದು. ಪರಮಾತ್ಮ ತಂದೆ ಮೊದಲು ನೋಡುತ್ತಾರೆ, ಈ ಮಗು ಸೇವೆಯನ್ನು ಮಾಡಲು ಯೋಗ್ಯ ಆಗಿದೆಯೋ ಅಥವಾ ಇಲ್ಲವೋ ಎಂದು. ಒಂದು ವೇಳೆ ಮಕ್ಕಳು ಸೇವೆಯನ್ನು ಮಾಡಲು ಯೋಗ್ಯ ಆಗಿದ್ದರೆ ಪರಮಾತ್ಮ ತಂದೆ ನೌಕರಿಯನ್ನು ಬಿಡಲು ಅನುಮತಿಯನ್ನು ನೀಡುತ್ತಾರೆ. ಬಲೆ ನೀವು ಈಶ್ವರನ ಸೇವೆಯನ್ನು ಮಾಡಿ ಎಂದು ತಂದೆ ಹೇಳುತ್ತಾರೆ. ಈ ರೀತಿ ಎಲ್ಲರಿಗೂ ಖುಷಿಯ ಸಮಾಚಾರವನ್ನು ನೀವು ತಿಳಿಸಬೇಕು. ಈಗ ಭಾರತ ಸ್ವರ್ಗ ಆಗುತ್ತಿದೆ ಅನ್ನುವ ಖುಷಿಯ ಸಮಾಚಾರವನ್ನು ನೀವೀಗ ಎಲ್ಲರಿಗೂ ತಿಳಿಸಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಬಂದು ಪರಮಾತ್ಮ ತಂದೆಯ ಮೂಲಕ ನಿಮ್ಮ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳಿ ಎಂದು ಎಲ್ಲರಿಗೂ ಹೇಳಬೇಕು. ನೀವೇ 5000 ವರ್ಷದ ಮೊದಲು ರಾಜ್ಯಭಾಗ್ಯವನ್ನು ಪಡೆದುಕೊಂಡಿದ್ದೀರಿ. ಈಗ ಪುನಃ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳಿ ಎಂದು ಎಲ್ಲರಿಗೂ ಹೇಳಬೇಕು. ಕೇವಲ ಪರಮಾತ್ಮ ತಂದೆಯ ಮತದಂತೆ ನಡೆಯಿರಿ ಅನ್ನುವ ಸಂದೇಶವನ್ನು ಎಲ್ಲರಿಗೂ ತಿಳಿಸಬೇಕು. ನನ್ನಲ್ಲಿ ಯಾವ ಅವಗುಣ ಇದೆ ಎಂದು ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ಈ ಬ್ಯಾಡ್ಜ್ನ ಮೂಲಕ ನೀವು ಬಹಳಷ್ಟು ಸೇವೆಯನ್ನು ಮಾಡಬಹುದು. ಈ ಬ್ಯಾಡ್ಜ್ ಸೇವೆಯನ್ನು ಮಾಡಲು ಬಹಳ ಒಳ್ಳೆಯ ವಸ್ತು ಆಗಿದೆ. ಬಲೆ ಈ ಬ್ಯಾಡ್ಜ್ ಒಂದು ಪೈಸೆಯ ವಸ್ತು ಆಗಿದೆ, ಆದರೆ ಈ ಬ್ಯಾಡ್ಜ್ನ ಮೂಲಕ ಎಷ್ಟೊಂದು ಶ್ರೇಷ್ಠ ಪದವಿಯನ್ನು ನೀವು ಪಡೆದುಕೊಳ್ಳಬಹುದು. ಮನುಷ್ಯರು ಓದುವುದಕ್ಕೋಸ್ಕರ ಪುಸ್ತಕವನ್ನು ಖರೀದಿ ಮಾಡಲು ಎಷ್ಟೊಂದು ಹಣವನ್ನು ಖರ್ಚು ಮಾಡುತ್ತಾರೆ. ಇಲ್ಲಿ ಪುಸ್ತಕದ ಮಾತೇ ಇಲ್ಲ. ನೀವೀಗ ಎಲ್ಲರ ಕಿವಿಯಲ್ಲೂ ಈ ಸಂದೇಶವನ್ನು ತಿಳಿಸಬೇಕು. ಇದೇ ಪರಮಾತ್ಮ ತಂದೆಯ ಸತ್ಯ ಮಂತ್ರ ಆಗಿದೆ. ಮನ್ಮನಾಭವ ಅನ್ನುವ ಸತ್ಯ ಮಂತ್ರವನ್ನು ಎಲ್ಲರ ಕಿವಿಯಲ್ಲೂ ಹೇಳಬೇಕು. ಇನ್ನು ಉಳಿದಿದ್ದೆಲ್ಲ ಅಸತ್ಯ ಮಂತ್ರ ಆಗಿದೆ. ಇನ್ನು ಜಗತ್ತಿನಲ್ಲಿ ಯಾರೆಲ್ಲ ಮಂತ್ರವನ್ನು ನೀಡುತ್ತಿದ್ದಾರೋ ಅವರು ಅಸತ್ಯ ಮಂತ್ರವನ್ನೇ ನೀಡುತ್ತಿರುತ್ತಾರೆ. ಅಸತ್ಯ ವಸ್ತುವಿಗೆ ಬೆಲೆ ಅಂತೂ ಇರಲು ಸಾಧ್ಯ ಇಲ್ಲ. ವಜ್ರಕ್ಕೆ ಬೆಲೆ ಇರುತ್ತದೆ, ಕಲ್ಲಿಗೆ ಬೆಲೆ ಇರಲು ಸಾಧ್ಯ ಇಲ್ಲ.
ಒಂದೊಂದು ಮಹಾವಾಕ್ಯ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುತ್ತದೆ ಎಂದು ಜಗತ್ತಿನಲ್ಲಿ ಗಾಯನವನ್ನು ಮಾಡುತ್ತಾರೆ. ಈ ಜ್ಞಾನಕ್ಕೆ ಆ ರೀತಿ ಗಾಯನವನ್ನು ಮಾಡಲಾಗುತ್ತದೆ. ಏಕೆಂದರೆ ಪರಮಾತ್ಮ ತಂದೆಯ ಜ್ಞಾನದ ಒಂದೊಂದು ಮಹಾವಾಕ್ಯ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಜಗತ್ತಿನಲ್ಲಿ ಅನೇಕ ಪ್ರಕಾರದ ಶಾಸ್ತ್ರ ಇದೆ. ಆ ಶಾಸ್ತ್ರವನ್ನು ನೀವು ಅರ್ಧ ಕಲ್ಪದಿಂದ ಓದುತ್ತಾ ಬಂದಿದ್ದೀರಾ. ಶಾಸ್ತ್ರವನ್ನು ಓದುವುದರಿಂದ ನಿಮಗೆ ಏನೂ ಪ್ರಾಪ್ತಿ ಸಿಗುವುದಿಲ್ಲ. ಈಗ ನಾನು ನಿಮಗೆ ಜ್ಞಾನರತ್ನವನ್ನು ನೀಡುತ್ತಿದ್ದೇನೆ. ಇನ್ನು ಜಗತ್ತಿನಲ್ಲಿ ಎಲ್ಲರೂ ಶಾಸ್ತ್ರದ ಅಧಿಕಾರಿಗಳಾಗಿದ್ದಾರೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ನಮಗೆ ನೀಡುತ್ತಿರುವಂತಹ ಒಂದೊಂದು ಜ್ಞಾನದ ಮಾತು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತದ್ದಾಗಿದೆ. ಪರಮಾತ್ಮ ತಂದೆಯ ಒಂದೊಂದು ಮಹಾವಾಕ್ಯ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತದ್ದಾಗಿದೆ. ಪರಮಾತ್ಮ ತಂದೆಯ ಒಂದೊಂದು ಮಹಾವಾಕ್ಯದ ಮೂಲಕ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಪರಮಾತ್ಮ ತಂದೆಯ ಒಂದೊಂದು ಮಹಾವಾಕ್ಯವನ್ನು ಕೇಳಿ ನೀವು ಸತ್ಯುಗಕ್ಕೆ ಹೋಗಿ ಪದಂಪತಿಗಳಾಗುತ್ತೀರಾ. ಪರಮಾತ್ಮ ತಂದೆಯ ಒಂದೊಂದು ಮಹಾವಾಕ್ಯ ಲಕ್ಷಾಂತರ ರೂಪಾಯಿ ಅಥವಾ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುತ್ತದೆ ಅನ್ನುವುದು ಜ್ಞಾನದ ಮಹಿಮೆಯಾಗಿದೆ. ಜಗತ್ತಿನ ಜನ ಶಾಸ್ತ್ರವನ್ನು ಓದುತ್ತಾ ಕಂಗಾಲಾಗಿದ್ದಾರೆ. ಅಂದ ಮೇಲೆ ಈ ಜ್ಞಾನರತ್ನವನ್ನು ನೀವೀಗ ದಾನವಾಗಿ ನೀಡಬೇಕು. ಪರಮಾತ್ಮ ತಂದೆ ಬಹಳ ಸಹಜ ಯುಕ್ತಿಯನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ನೀವೀಗ ಎಲ್ಲರಿಗೂ ತಿಳಿಸಬೇಕು, ನೀವು ನಿಮ್ಮ ಧರ್ಮವನ್ನು ಮರೆತು ಹೊರಗಡೆ ಜಗತ್ತಿನಲ್ಲಿ ಅಲೆದಾಡುತ್ತಿದ್ದೀರಾ. ಭಾರತದ ನಿವಾಸಿಗಳ ಧರ್ಮ ಆದಿ ಸನಾತನ ದೇವಿ ದೇವತಾ ಧರ್ಮ ಆಗಿತ್ತು. ಅಂದ ಮೇಲೆ ಆ ಧರ್ಮ ಎಲ್ಲಿಗೆ ಹೋಯಿತು? 84 ಲಕ್ಷ ಯೋನಿ ಎಂದು ಹೇಳುವುದರಿಂದ ಯಾವ ಮಾತು ಬುದ್ಧಿಯಲ್ಲಿ ಧಾರಣೆ ಆಗಲು ಸಾಧ್ಯ ಇಲ್ಲ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದೀರಿ. ನಂತರ ನೀವೇ 84 ಜನ್ಮವನ್ನು ಪಡೆದುಕೊಂಡಿದ್ದೀರಾ. ಈ ಲಕ್ಷ್ಮೀನಾರಾಯಣ ಮುಂತಾದವರು ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದಾರೆ. ಈಗ ಎಲ್ಲರೂ ಧರ್ಮಭ್ರಷ್ಟರು, ಕರ್ಮಭ್ರಷ್ಟರಾಗಿದ್ದಾರೆ. ಈ ಸಮಯದಲ್ಲಿ ಎಲ್ಲಾ ಧರ್ಮಗಳೂ ಇದೆ, ಆದರೆ ಆದಿ ಸನಾತನ ದೇವಿ ದೇವತಾ ಧರ್ಮ ಈ ಸಮಯದಲ್ಲಿ ಇಲ್ಲ. ಯಾವಾಗ ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು, ಆಗ ಉಳಿದ ಯಾವ ಧರ್ಮವೂ ಇರಲಿಲ್ಲ. ಇದು ಎಷ್ಟೊಂದು ಸಹಜವಾಗಿ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಇವರು ಪರಮಾತ್ಮ ತಂದೆಯಾಗಿದ್ದಾರೆ, ಇವರು ಬ್ರಹ್ಮ ತಂದೆಯಾಗಿದ್ದಾರೆ. ಇಲ್ಲಿ ಪ್ರಜಾಪಿತ ಬ್ರಹ್ಮ ಇದ್ದಾರೆ ಅಂದ ಮೇಲೆ ಅವಶ್ಯವಾಗಿ ಬಹಳಷ್ಟು ಜನ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರೂ ಕೂಡ ಇರಬೇಕು. ಪರಮಾತ್ಮ ತಂದೆ ಬಂದು ರಾವಣನ ಜೈಲಿನಿಂದ ನಮ್ಮನ್ನು ಮುಕ್ತ ಮಾಡುತ್ತಾರೆ. ಪರಮಾತ್ಮ ತಂದೆ ಶೋಕವಾಟಿಕೆಯಿಂದ ನಮ್ಮನ್ನು ಮುಕ್ತ ಮಾಡುತ್ತಾರೆ. ಶೋಕವಾಟಿಕೆ ಅನ್ನುವ ಶಬ್ದದ ಅರ್ಥವನ್ನು ಜಗತ್ತಿನಲ್ಲಿ ಯಾರೂ ತಿಳಿದುಕೊಂಡಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಜಗತ್ತು ಶೋಕದ ಜಗತ್ತು, ಅಂದರೆ ದುಃಖದ ಜಗತ್ತಾಗಿದೆ. ಸತ್ಯುಗ ಸುಖದ ಜಗತ್ತಾಗಿದೆ.
ನೀವೀಗ ನಿಮ್ಮ ಶಾಂತಿಯ ಜಗತ್ತನ್ನು ನೆನಪು ಮಾಡುತ್ತಿರಬೇಕು ಮತ್ತು ನಿಮ್ಮ ಸುಖದ ಜಗತ್ತನ್ನು ನೆನಪು ಮಾಡುತ್ತಿರಬೇಕು. ನಿರಾಕಾರಿ ಜಗತ್ತು ಎಂದು ಕರೆಯುತ್ತಾರೆ ತಾನೆ. ಇನ್ಕಾರ್ಪೋರಿಯಲ್ ವರ್ಲ್ಡ್ ಅನ್ನುವಂತಹ ಇಂಗ್ಲಿಷ್ನ ಶಬ್ದ ಒಳ್ಳೆಯ ಶಬ್ದ ಆಗಿದೆ. ಇಂಗ್ಲಿಷ್ ಭಾಷೆಯನ್ನು ಎಲ್ಲರೂ ಉಪಯೋಗ ಮಾಡುತ್ತಾರೆ. ಈಗ ಜಗತ್ತಿನಲ್ಲಿ ಅನೇಕ ಭಾಷೆಗಳಿದೆ. ಮನುಷ್ಯರಿಗೆ ಯಾವ ಮಾತಿನ ಬಗ್ಗೆಯೂ ಗೊತ್ತಿಲ್ಲ. ಒಂದು ನಿರ್ಗುಣ ಬಾಲಕರ ಸಂಸ್ಥೆ ಇದೆ ಎಂದು ಜಗತ್ತಿನ ಜನ ಹೇಳುತ್ತಾರೆ. ನಿರ್ಗುಣ ಅಂದರೆ ಯಾವ ಗುಣವೂ ಇಲ್ಲ ಎಂದು ಅರ್ಥ. ಕೇವಲ ಸುಮ್ಮನೆ ಈ ರೀತಿ ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡಿದ್ದಾರೆ. ಗುಣ ಇಲ್ಲದಂತಹ ಸಂಸ್ಥೆ ಅಂದರೆ ನಿರ್ಗುಣಿ ಬಾಲಕರ ಸಂಸ್ಥೆ ಎಂದು ಹೆಸರನ್ನು ಇಟ್ಟಿದ್ದಾರೆ. ಆದರೆ ನಿರ್ಗುಣ ಅನ್ನುವ ಶಬ್ದದ ಅರ್ಥವನ್ನು ಜನ ತಿಳಿದುಕೊಂಡಿಲ್ಲ. ಅರ್ಥ ಗೊತ್ತಿಲ್ಲದೆ ಸುಮ್ಮನೆ ಹೆಸರನ್ನು ಇಡುತ್ತಾರೆ. ಇಂತಹ ಅನೇಕ ಸಂಸ್ಥೆಗಳು ಜಗತ್ತಿನಲ್ಲಿ ಇದೆ. ಭಾರತದಲ್ಲಿ ಕೇವಲ ಒಂದೇ ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು, ಬೇರೆ ಯಾವ ಧರ್ಮವೂ ಇರಲಿಲ್ಲ. ಆದರೆ ಮನುಷ್ಯರು ಕಲ್ಪದ ಆಯಸ್ಸು 5000 ವರ್ಷ ಎಂದು ಹೇಳುವ ಬದಲು ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಹೇಳುತ್ತಾರೆ. ನೀವೀಗ ಎಲ್ಲರನ್ನೂ ಈ ಅಜ್ಞಾನದ ಅಂಧಕಾರದಿಂದ ಮುಕ್ತ ಮಾಡಬೇಕು. ನೀವೀಗ ಸೇವೆಯನ್ನು ಮಾಡಬೇಕು. ಬಲೆ ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಆದರೆ ಶಿವತಂದೆಯ ಭಂಡಾರದಿಂದ ನೀವು ಊಟವನ್ನು ಮಾಡುತ್ತಿದ್ದೀರಾ, ಶಿವತಂದೆಯ ಭಂಡಾರದಿಂದ ಪಾನೀಯವನ್ನು ಕುಡಿಯುತ್ತಿದ್ದೀರಾ. ಆದರೆ ನೀವು ಶಿವತಂದೆಯ ಯಜ್ಞದಲ್ಲಿ ಸ್ವಲ್ಪ ಕೂಡ ಸೇವೆಯನ್ನು ಮಾಡುತ್ತಿಲ್ಲ ಅಂದರೆ ಶಿವತಂದೆಗೆ ರೈಟ್ ಹ್ಯಾಂಡ್ ಆಗಿ ಧರ್ಮರಾಜ ಇದ್ದಾರೆ. ಧರ್ಮರಾಜ ಅವಶ್ಯವಾಗಿ ನಿಮಗೆ ಶಿಕ್ಷೆಯನ್ನು ನೀಡುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆ ಮಕ್ಕಳಿಗೆ ಎಚ್ಚರಿಕೆಯನ್ನು ನೀಡುತ್ತಾರೆ. ಸೇವೆಯನ್ನು ಮಾಡುವುದು ಬಹಳ ಸಹಜ ಆಗಿದೆ. ಪ್ರೀತಿಯಿಂದ ಯಾರಿಗಾದರೂ ಜ್ಞಾನವನ್ನು ತಿಳಿಸುತ್ತಿರಬೇಕು. ಪರಮಾತ್ಮ ತಂದೆಯ ಬಳಿ ಅನೇಕ ಪ್ರಕಾರದ ಸಮಾಚಾರ ಬರುತ್ತಿರುತ್ತದೆ. ನಾವು ಇಂತಹ ಮಂದಿರಕ್ಕೆ ಹೋಗಿದ್ದೆವು, ಆ ಮಂದಿರದಲ್ಲಿ ಹೋಗಿ ಜ್ಞಾನವನ್ನು ಹೇಳುವ ಸೇವೆಯನ್ನು ಮಾಡಿದ್ದೆವು, ನಾವು ಗಂಗಾ ನದಿಯ ದಡಕ್ಕೆ ಹೋಗಿದ್ದೆವು ಎಂದು. ಭಕ್ತರು ಬೆಳಗ್ಗೆ ಎದ್ದು ಮಂದಿರಕ್ಕೆ ಹೋಗುತ್ತಾರೆ. ಬೆಳಗ್ಗೆ ಬೆಳಗ್ಗೆ ನೀವು ಮಂದಿರಕ್ಕೆ ಹೋಗಿ ಧಾರ್ಮಿಕ ವ್ಯಕ್ತಿಗಳಿಗೆ ಜ್ಞಾನವನ್ನು ತಿಳಿಸುವುದು ಬಹಳ ಸಹಜ ಆಗಿದೆ. ಲಕ್ಷ್ಮೀನಾರಾಯಣರ ಮಂದಿರದಲ್ಲಿ ಬಹಳ ಚೆನ್ನಾಗಿ ಸೇವೆಯನ್ನು ಮಾಡಬೇಕು. ಈ ಲಕ್ಷ್ಮೀನಾರಾಯಣರನ್ನು ಈ ರೀತಿ ದೇವತೆಯನ್ನಾಗಿ ಮಾಡುವಂತವರು ಶಿವತಂದೆ ಆಗಿದ್ದಾರೆ ಅನ್ನುವ ಮಾತನ್ನು ಇಲ್ಲಿ ಬಂದು ತಿಳಿದುಕೊಳ್ಳಿ ಎಂದು ಎಲ್ಲರಿಗೂ ತಿಳಿಸಬೇಕು. ಕಾಡಿಗೆ ಬೆಂಕಿ ಹತ್ತುತ್ತದೆ ಮತ್ತು ಎಲ್ಲವೂ ಸಮಾಪ್ತಿಯಾಗುತ್ತದೆ. ನಂತರ ನಿಮ್ಮ ಪಾತ್ರ ಪೂರ್ಣ ಆಗುತ್ತದೆ. ಈ ಕಲಿಯುಗ ಅನ್ನುವ ಕಾಡಿಗೆ ಬೆಂಕಿ ಹತ್ತುತ್ತದೆ, ಆಗ ಎಲ್ಲವೂ ಸಮಾಪ್ತಿಯಾಗುತ್ತದೆ. ನಂತರ ನಿಮ್ಮ ಪಾತ್ರ ಪೂರ್ಣ ಆಗುತ್ತದೆ. ನೀವು ಪುನಃ ಹೋಗಿ ಸತ್ಯುಗದಲ್ಲಿ ರಾಜ್ಯ ಕುಲದಲ್ಲಿ ಜನ್ಮವನ್ನು ಪಡೆದುಕೊಳ್ಳುತ್ತೀರಾ.
ನಮಗೆ ರಾಜ್ಯ ಹೇಗೆ ಸಿಗುತ್ತದೆ ಅನ್ನುವುದು ಮುಂದೆ ಹೋದಂತೆ ನಮಗೆ ಗೊತ್ತಾಗುತ್ತದೆ. ಮೊದಲೇ ಎಲ್ಲಾ ಮಾತನ್ನು ತಿಳಿಸುವುದು ನಾಟಕದಲ್ಲಿ ಫಿಕ್ಸ್ ಆಗಿಲ್ಲ. ನೀವು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೀರಾ ಅನ್ನುವುದನ್ನು ಅಂತ್ಯದಲ್ಲಿ ನೀವು ಅರ್ಥ ಮಾಡಿಕೊಳ್ಳುತ್ತೀರಾ. ಜಾಸ್ತಿ ದಾನ ಪುಣ್ಯವನ್ನು ಮಾಡುವಂತವರು ರಾಜರ ಮನೆಯಲ್ಲಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ರಾಜರ ಬಳಿ ಬಹಳಷ್ಟು ಧನ ಸಂಪತ್ತು ಇರುತ್ತದೆ. ಈಗ ನೀವು ಅವಿನಾಶಿ ಜ್ಞಾನರತ್ನವನ್ನು ದಾನವಾಗಿ ನೀಡುತ್ತೀರಾ. ಭಾರತದ ನಿವಾಸಿಗಳಿಗೋಸ್ಕರ ಪರಮಾತ್ಮ ತಂದೆ ಈ ಜ್ಞಾನವನ್ನು ನೀಡಿದ್ದಾರೆ. ನೀವೀಗ ಎಲ್ಲರಿಗೂ ತಿಳಿಸಬೇಕು. ಆದಿ ಸನಾತನ ದೇವಿ ದೇವತಾ ಧರ್ಮ ಈಗ ಸ್ಥಾಪನೆ ಆಗುತ್ತಿದೆ. ಪತಿತರಿಂದ ನಮ್ಮನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ಪತಿತರನ್ನು ಪಾವನರನ್ನಾಗಿ ಮಾಡುವಂತಹ ಪರಮಾತ್ಮ ತಂದೆ ಬಂದಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೆನಪು ಮಾಡಿ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಎಷ್ಟು ಸಹಜ ಮಾತಾಗಿದೆ. ಆದರೆ ಕೆಲವರ ಬುದ್ಧಿ ಎಷ್ಟು ತಮೋಪ್ರಧಾನ ಆಗಿದೆ ಅಂದರೆ ಜ್ಞಾನದ ಮಾತು ಮಕ್ಕಳ ಬುದ್ಧಿಯಲ್ಲಿ ಸ್ವಲ್ಪ ಕೂಡ ಧಾರಣೆ ಆಗುವುದಿಲ್ಲ. ಮಕ್ಕಳಲ್ಲಿ ವಿಕಾರ ಪ್ರವೇಶವನ್ನು ಮಾಡಿದೆ. ಪ್ರಾಣಿಗಳಲ್ಲೂ ಕೂಡ ಭಿನ್ನ ಭಿನ್ನ ಪ್ರಕಾರದ ಪ್ರಾಣಿಗಳು ಇರುತ್ತದೆ ತಾನೆ. ಕೆಲವು ಪ್ರಾಣಿಗಳಲ್ಲಿ ಬಹಳಷ್ಟು ಕ್ರೋಧ ಇರುತ್ತದೆ. ಪ್ರತಿಯೊಂದು ಪ್ರಾಣಿಯ ಸ್ವಭಾವ ಬೇರೆ ಬೇರೆ ಆಗಿದೆ. ಪ್ರಾಣಿಗಳಲ್ಲಿ ದುಃಖವನ್ನು ನೀಡುವಂತಹ ಭಿನ್ನ ಭಿನ್ನ ಪ್ರಕಾರದ ಸ್ವಭಾವ ಇರುತ್ತದೆ. ಎಲ್ಲದಕ್ಕಿಂತ ನಂಬರ್ 1 ದುಃಖವನ್ನು ನೀಡುವಂತಹ ವಿಕಾರ ಅಂದರೆ ಕಾಮ ವಿಕಾರ ಆಗಿದೆ. ಕಾಮ ವಿಕಾರಕ್ಕೆ ವಶ ಆದರೆ ನಂಬರ್ 1 ದುಃಖಿಗಳಾಗುತ್ತೀರಾ. ಇದು ರಾವಣ ರಾಜ್ಯ ಆಗಿದೆ. ಈ ರಾವಣ ರಾಜ್ಯದಲ್ಲಿ ವಿಕಾರಿಗಳ ರಾಜ್ಯವೇ ಇದೆ. ಪರಮಾತ್ಮ ತಂದೆ ಪ್ರತಿದಿನ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿರುತ್ತಾರೆ. ಪರಮಾತ್ಮ ತಂದೆಯ ಮಕ್ಕಳಲ್ಲಿ ಬಹಳಷ್ಟು ಒಳ್ಳೊಳ್ಳೆಯ ಮಕ್ಕಳಿದ್ದಾರೆ. ಆದರೆ ಪಾಪ ಆ ಮಕ್ಕಳು ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಅವರಿಗೆ ಬಂಧನದಲ್ಲಿ ಇರುವಂತಹ ಆತ್ಮರು ಎಂದು ಕರೆಯಲಾಗುತ್ತದೆ. ಆ ಮಕ್ಕಳು ರಾವಣನ ಬಂಧನದ ಜೈಲಿನಲ್ಲಿ ಇದ್ದಾರೆ. ವಾಸ್ತವದಲ್ಲಿ ಜ್ಞಾನದ ಪರಾಕಾಷ್ಠ ಅವರಿಗೆ ಪ್ರಾಪ್ತಿಯಾದರೆ ಯಾರೂ ಅವರನ್ನು ಬಂಧನದಲ್ಲಿ ಇಟ್ಟುಕೊಳ್ಳಲು ಸಾಧ್ಯ ಇಲ್ಲ. ಆದರೆ ಮೋಹದ ಎಳೆ ಮಕ್ಕಳಲ್ಲಿ ಬಹಳಷ್ಟು ಇದೆ. ಸನ್ಯಾಸಿಗಳಿಗೂ ಕೂಡ ಮನೆ ಮತ್ತು ವ್ಯವಹಾರದ ನೆನಪು ಬರುತ್ತಿರುತ್ತದೆ. ಬಹಳಷ್ಟು ಪರಿಶ್ರಮವನ್ನು ಪಟ್ಟಾಗ ಆ ಮೋಹದ ಎಳೆ ಸಮಾಪ್ತಿಯಾಗುತ್ತದೆ. ನೀವೀಗ ನಿಮ್ಮ ಮಿತ್ರ ಸಂಬಂಧಿ ಮುಂತಾದ ಎಲ್ಲರನ್ನೂ ಮರೆಯಬೇಕು. ಏಕೆಂದರೆ ಈಗ ಈ ಹಳೆಯ ಜಗತ್ತು ಸಮಾಪ್ತಿಯಾಗುತ್ತದೆ. ಅಂದ ಮೇಲೆ ಈ ಶರೀರವನ್ನೂ ಕೂಡ ನೀವೀಗ ಮರೆಯಬೇಕು. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಪವಿತ್ರರಾಗಬೇಕು. 84 ಜನ್ಮದ ಪಾತ್ರವನ್ನು ನೀವು ಅಭಿನಯ ಮಾಡಲೇಬೇಕು. ಪಾತ್ರದ ಮಧ್ಯದಲ್ಲೇ ಯಾರು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಈಗ ನಾಟಕ ಪೂರ್ಣ ಆಗುತ್ತಿದೆ. ಈಗ ಮಕ್ಕಳಾದ ನಿಮಗೆ ಬಹಳಷ್ಟು ಖುಷಿ ಇರಬೇಕು. ಈಗ ನಾವು ನಮ್ಮ ಮನೆಗೆ ವಾಪಸ್ ಹೋಗುತ್ತೇವೆ. ಈಗ ನಮ್ಮ ಪಾತ್ರ ಪೂರ್ಣ ಆಗಿದೆ ಅಂದ ಮೇಲೆ ಮಕ್ಕಳಿಗೆ ಬಹಳಷ್ಟು ಉತ್ಸಾಹ ಇರಬೇಕು. ನಾವು ಪರಮಾತ್ಮ ತಂದೆಯನ್ನು ಬಹಳ ನೆನಪು ಮಾಡಬೇಕು ಅನ್ನುವ ಉತ್ಸಾಹ ಮಕ್ಕಳಿಗೆ ಇರಬೇಕು. ಏಕೆಂದರೆ ನೆನಪಿನ ಮೂಲಕ ವಿಕರ್ಮ ವಿನಾಶ ಆಗುತ್ತದೆ.
ನಾವೀಗ ನಮ್ಮ ಮನೆಗೆ ಹೋಗಿ ನಂತರ ಪುನಃ ಸುಖಧಾಮದಲ್ಲಿ ಬರುತ್ತೇವೆ. ಕೆಲವರು ತಿಳಿದುಕೊಂಡಿದ್ದಾರೆ, ನಾನು ಬೇಗ ಈ ಜಗತ್ತಿನಿಂದ ಮುಕ್ತ ಆಗಬೇಕು ಎಂದು, ನಾನು ಬೇಗ ಈ ಶರೀರವನ್ನು ತ್ಯಾಗ ಮಾಡಿ ಈ ಜಗತ್ತಿನಿಂದ ಮುಕ್ತ ಆಗಬೇಕು ಎಂದು ಕೆಲವರು ಬಯಸುತ್ತಾರೆ. ಆದರೆ ಶರೀರವನ್ನು ತ್ಯಾಗ ಮಾಡಿದರೂ ಕೂಡ ನೀವು ಎಲ್ಲಿಗೆ ಹೋಗುತ್ತೀರಾ? ಮೊದಲು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಪರಿಶ್ರಮವನ್ನು ಪಡಬೇಕು. ಮೊದಲು ಸ್ವಯಂನ ನಾಡಿಯನ್ನು ನೋಡಿಕೊಳ್ಳಬೇಕು. ನಾನು ಎಷ್ಟು ಯೋಗ್ಯ ಆಗಿದ್ದೇನೆ ಎಂದು ಸ್ವಯಂವನ್ನು ನೋಡಿಕೊಳ್ಳಿ. ನಾನು ಈಗಲೇ ಶರೀರವನ್ನು ಬಿಟ್ಟರೆ ನಾನು ಸ್ವರ್ಗಕ್ಕೆ ಹೋಗಿ ಯಾವ ಪದವಿಯನ್ನು ಪಡೆದುಕೊಂಡು ಎಂತಹ ಕಾರ್ಯವನ್ನು ಮಾಡಬಹುದು ಎಂದು ಮೊದಲು ಸ್ವಯಂವನ್ನು ನೋಡಿಕೊಳ್ಳಿ. ಮೊದಲು ಸ್ವಯಂವನ್ನು ಯೋಗ್ಯ ಆತ್ಮನನ್ನಾಗಿ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಗೆ ಸುಪುತ್ರ ಮಗು ಆಗಬೇಕು. ಈ ಲಕ್ಷ್ಮೀನಾರಾಯಣ ಬಹಳಷ್ಟು ಸುಪುತ್ರ ಮಕ್ಕಳಾಗಿದ್ದಾರೆ. ಮಕ್ಕಳನ್ನು ನೋಡಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಮಕ್ಕಳು ಬಹಳ ಒಳ್ಳೆಯ ಮಕ್ಕಳಾಗಿದ್ದಾರೆ, ಸೇವೆಯನ್ನು ಮಾಡಲು ಯೋಗ್ಯ ಆದಂತಹ ಮಕ್ಕಳಾಗಿದ್ದಾರೆ. ಕೆಲವರನ್ನು ನೋಡಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇವರು ಸೇವೆಯನ್ನು ಮಾಡಲು ಯೋಗ್ಯ ಆಗಿಲ್ಲ, ವ್ಯರ್ಥವಾಗಿ ತಮ್ಮ ಪದವಿಯನ್ನು ತಾವೇ ಭ್ರಷ್ಟ ಮಾಡಿಕೊಳ್ಳುತ್ತಿದ್ದಾರೆ. ಪರಮಾತ್ಮ ತಂದೆ ಸತ್ಯವನ್ನೇ ತಿಳಿಸುತ್ತಾರೆ. ಹೇ ಪತಿತ ಪಾವನ ಬನ್ನಿ, ನೀವು ಬಂದು ನಮ್ಮನ್ನು ಸುಖಧಾಮಕ್ಕೆ ಮಾಲೀಕರನ್ನಾಗಿ ಮಾಡಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಅಪಾರ ಸುಖವನ್ನು ನೀಡಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಬೇಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸೇವೆಯನ್ನು ಮಾಡುವುದಕ್ಕೋಸ್ಕರ ಸ್ವಲ್ಪವಾದರೂ ಯೋಗ್ಯ ಆಗಬೇಕು. ಯಾರೆಲ್ಲ ನನ್ನ ಭಕ್ತರಾಗಿದ್ದಾರೋ ಅವರಿಗೆ ನೀವು ಹೋಗಿ ಖುಷಿಯ ಸಮಾಚಾರವನ್ನು ತಿಳಿಸಬೇಕು. ಈಗ ಪರಮಾತ್ಮ ಶಿವತಂದೆ ನಮಗೆ ಆಸ್ತಿಯನ್ನು ನೀಡುತ್ತಿದ್ದಾರೆ ಅನ್ನುವ ಖುಷಿಯ ಸಮಾಚಾರವನ್ನು ಪರಮಾತ್ಮ ಶಿವತಂದೆಯ ಭಕ್ತರಿಗೆ ತಿಳಿಸಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ ಮತ್ತು ಪವಿತ್ರರಾಗಿ, ಆಗ ನೀವು ಪವಿತ್ರ ಜಗತ್ತಿಗೆ ಮಾಲೀಕರಾಗುತ್ತೀರಾ. ಈಗ ಈ ಹಳೆಯ ಜಗತ್ತಿಗೆ ಬೆಂಕಿ ಹತ್ತುತ್ತಾ ಇದೆ. ಸಮ್ಮುಖದಲ್ಲಿ ಗುರಿ ಉದ್ದೇಶದ ಚಿತ್ರವನ್ನು ನೋಡಿದರೆ ಬಹಳಷ್ಟು ಖುಷಿ ಇರುತ್ತದೆ. ಸಮ್ಮುಖದಲ್ಲಿ ಲಕ್ಷ್ಮೀನಾರಾಯಣ ಆಗುವಂತಹ ಗುರಿ ಉದ್ದೇಶದ ಚಿತ್ರವನ್ನು ಇಟ್ಟುಕೊಂಡು ಆ ಚಿತ್ರವನ್ನು ನೋಡಿದರೆ ಬಹಳಷ್ಟು ಖುಷಿ ಇರುತ್ತದೆ. ನಾನೀಗ ಈ ರೀತಿ ಲಕ್ಷ್ಮೀನಾರಾಯಣ ಆಗುತ್ತಿದ್ದೇನೆ ಅನ್ನುವ ಖುಷಿ ಇರುತ್ತದೆ. ಇಡೀ ದಿನ ಬುದ್ಧಿಯಲ್ಲಿ ಇದೇ ಮಾತಿನ ಸ್ಮೃತಿ ಇರಬೇಕು. ನಾನೀಗ ಲಕ್ಷ್ಮೀನಾರಾಯಣರ ಸಮಾನ ದೇವತೆ ಆಗುತ್ತಿದ್ದೇನೆ ಅನ್ನುವ ಸ್ಮೃತಿ ಇಡೀ ದಿನ ಬುದ್ಧಿಯಲ್ಲಿ ಇದ್ದರೆ ನಿಮ್ಮ ಮೂಲಕ ಯಾವುದೇ ಅಸುರಿ ಕಾರ್ಯ ನಡೆಯಲು ಸಾಧ್ಯ ಇಲ್ಲ. ನಾವೀಗ ಈ ರೀತಿ ದೇವತೆಗಳಾಗುತ್ತಿದ್ದೇವೆ ಅಂದ ಮೇಲೆ ನಾವು ಹೇಗೆ ಉಲ್ಟಾ ಕಾರ್ಯವನ್ನು ಮಾಡಲು ಸಾಧ್ಯ? ಆದರೆ ಕೆಲವರ ಅದೃಷ್ಟದಲ್ಲೇ ಇಲ್ಲ. ಯಾರ ಅದೃಷ್ಟದಲ್ಲಿ ಇಲ್ಲವೋ ಅವರು ಇಂತಹ ಯುಕ್ತಿಯನ್ನು ರಚಿಸಲು ಸಾಧ್ಯ ಇಲ್ಲ.
ಯಾರ ಅದೃಷ್ಟದಲ್ಲಿ ಇಲ್ಲವೋ ಅಂತವರು ಸ್ವಯಂಗೋಸ್ಕರ ಸಂಪಾದನೆಯನ್ನು ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಈ ಸಂಪಾದನೆ ಎಷ್ಟು ಒಳ್ಳೆಯ ಸಂಪಾದನೆ ಆಗಿದೆ. ಮನೆಯಲ್ಲೇ ಕುಳಿತು ಎಲ್ಲರೂ ಸ್ವಯಂನ ಸಂಪಾದನೆಯನ್ನು ಮಾಡಿಕೊಳ್ಳಬೇಕು, ಪುನಃ ಅನ್ಯರಿಗೆ ಸಂಪಾದನೆಯನ್ನು ಮಾಡಿಸಬೇಕು. ಮನೆಯಲ್ಲೇ ಕುಳಿತು ನೀವು ಈ ಸ್ವದರ್ಶನ ಚಕ್ರವನ್ನು ತಿರುಗಿಸಿ ಮತ್ತು ಅನ್ಯರನ್ನೂ ಕೂಡ ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡಬೇಕು. ಎಷ್ಟು ಜಾಸ್ತಿ ಜನರನ್ನು ನೀವು ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡುತ್ತೀರೋ ನಿಮಗೆ ಅಷ್ಟು ಶ್ರೇಷ್ಠ ಪದವಿ ಸಿಗುತ್ತದೆ. ಆಗ ನೀವು ಈ ಲಕ್ಷ್ಮೀನಾರಾಯಣರ ಸಮಾನ ಆಗಲು ಸಾಧ್ಯ. ಲಕ್ಷ್ಮೀನಾರಾಯಣರ ಸಮಾನ ಆಗುವುದೇ ನಿಮ್ಮ ಗುರಿ ಉದ್ದೇಶ ಆಗಿದೆ. ಪರಮಾತ್ಮ ತಂದೆ ನೀವು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೀರಾ ಎಂದು ಕೇಳಿದಾಗ ಎಲ್ಲರೂ ಸೂರ್ಯವಂಶಿ ಆಗುತ್ತೇವೆ ಎಂದು ಕೈಯನ್ನು ಎತ್ತುತ್ತೀರಾ. ಈ ಲಕ್ಷ್ಮೀನಾರಾಯಣರ ಚಿತ್ರ ಪ್ರದರ್ಶನದಲ್ಲಿ ಬಹಳಷ್ಟು ಕೆಲಸಕ್ಕೆ ಬರುತ್ತದೆ. ಈ ಲಕ್ಷ್ಮೀನಾರಾಯಣರ ಬಗ್ಗೆ ಎಲ್ಲರಿಗೂ ತಿಳಿಸಬೇಕು. ನಮಗೆ ಸರ್ವಶ್ರೇಷ್ಠ ಪರಮಾತ್ಮ ತಂದೆ ಯಾವ ಜ್ಞಾನವನ್ನು ತಿಳಿಸುತ್ತಿದ್ದಾರೋ ಆ ಜ್ಞಾನವನ್ನು ನಾವೀಗ ನಿಮಗೆ ತಿಳಿಸುತ್ತಿದ್ದೇವೆ. ಭಕ್ತಿ ಮಾರ್ಗದ ಮಾತನ್ನು ಕೇಳಲು ನಾವು ಇಷ್ಟಪಡುವುದಿಲ್ಲ. ಈ ಚಿತ್ರಗಳು ಬಹಳ ಒಳ್ಳೆಯ ಚಿತ್ರಗಳಾಗಿದೆ. ಈ ಚಿತ್ರದ ಮೂಲಕ ನೀವು ಬಹಳಷ್ಟು ಸೇವೆಯನ್ನು ಮಾಡಬಹುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸ್ವಯಂನ ನಾಡಿಯನ್ನು ನೋಡಿಕೊಳ್ಳಬೇಕು. ನಾನು ಎಷ್ಟು ಯೋಗ್ಯ ಆಗಿದ್ದೇನೆ ಎಂದು ಸ್ವಯಂನ ನಾಡಿಯನ್ನು ನೋಡಿಕೊಳ್ಳಬೇಕು. ಯೋಗ್ಯರಾಗಿ ಸೇವೆಯ ಸಾಕ್ಷಿಯನ್ನು ಪರಮಾತ್ಮ ತಂದೆಗೆ ತೋರಿಸಬೇಕು. ಜ್ಞಾನದ ಪರಾಕಾಷ್ಠದ ಮೂಲಕ ಬಂಧನ ಮುಕ್ತರಾಗಬೇಕು. ಅಂದರೆ ಜ್ಞಾನದ ಪ್ರಕಾಶದ ಮೂಲಕ ಬಂಧನ ಮುಕ್ತರಾಗಬೇಕು. ಸೆಕೆಂಡ್ ಪಾಯಿಂಟ್, ಒಬ್ಬ ಪರಮಾತ್ಮ ತಂದೆಯ ಮತದಂತೆ ನಡೆದು ಆಂತರ್ಯದಲ್ಲಿರುವಂತಹ ಅಸುರಿ ಗುಣವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಒಬ್ಬ ಪರಮಾತ್ಮ ತಂದೆಯ ಮತದಂತೆ ನಡೆದು ಆಂತರ್ಯದಲ್ಲಿರುವಂತಹ ಅವಗುಣಗಳನ್ನು ತೆಗೆದುಹಾಕಬೇಕು. ದುಃಖವನ್ನು ನೀಡುವಂತಹ ಸ್ವಭಾವವನ್ನು ತ್ಯಾಗ ಮಾಡಿ ಎಲ್ಲರಿಗೂ ಸುಖವನ್ನು ನೀಡುವಂತವರಾಗಬೇಕು. ಜ್ಞಾನರತ್ನವನ್ನು ಎಲ್ಲರಿಗೂ ದಾನವಾಗಿ ನೀಡಬೇಕು. ಇಂದಿನ ವರದಾನ ಆಗಿದೆ. ಪರೀಕ್ಷೆಗಳನ್ನು ನೋಡಿ, ಸಮಸ್ಯೆಗಳನ್ನು ನೋಡಿ ಬಾಡಿ ಹೋಗುವ ಬದಲು ಪರೀಕ್ಷೆ ಮತ್ತು ಸಮಸ್ಯೆಯನ್ನು ಮನೋರಂಜನೆ ಎಂದು ಅನುಭವ ಮಾಡುವಂತಹ ಸದಾ ವಿಜಯಿಗಳಾಗಿ ಈ ಪುರುಷಾರ್ಥಿ ಜೀವನದಲ್ಲಿ ನಾಟಕದ ಅನುಸಾರ ಸಮಸ್ಯೆ ಅಥವಾ ಪರಿಸ್ಥಿತಿ ಬರಲೇಬೇಕು. ಪರಮಾತ್ಮ ತಂದೆಗೆ ಮಗುವಾಗಿ ಜನ್ಮವನ್ನು ಪಡೆದುಕೊಂಡ ತಕ್ಷಣ ಈ ಪುರುಷಾರ್ಥಿ ಜೀವನದಲ್ಲಿ ಮುಂದೆ ಹೋಗಬೇಕು ಅನ್ನುವ ಗುರಿಯನ್ನು ಇಟ್ಟುಕೊಳ್ಳುವುದು ಅಂದರೆ ಪರೀಕ್ಷೆ ಅಥವಾ ಸಮಸ್ಯೆಯನ್ನು ಆಹ್ವಾನ ಮಾಡುವುದಾಗಿದೆ. ಇದೇ ಮಾರ್ಗದಲ್ಲಿ ಮುಂದೆ ಹೋಗಬೇಕು ಎಂದು ಬುದ್ಧಿಯಲ್ಲಿ ಫಿಕ್ಸ್ ಮಾಡಿಕೊಂಡ ನಂತರ ಮಾರ್ಗದಲ್ಲಿ ಯಾವ ದೃಶ್ಯವೂ ಕಾಣಿಸಬಾರದು ಎಂದರೆ ಹೇಗೆ ದೃಶ್ಯ ಕಾಣಿಸದೇ ಇರಲು ಸಾಧ್ಯ? ಆದರೆ ಆ ದೃಶ್ಯಗಳನ್ನು ಪಾರು ಮಾಡುವ ಬದಲು ಒಂದು ವೇಳೆ ಆ ದೃಶ್ಯವನ್ನು ಕರೆಕ್ಷನ್ ಮಾಡಲು ಪ್ರಾರಂಭ ಮಾಡಿದರೆ ಪರಮಾತ್ಮ ತಂದೆಯ ನೆನಪಿನ ಕನೆಕ್ಷನ್ ಲೂಸ್ ಆಗಿ ಬಿಡುತ್ತದೆ. ಅಂದರೆ ತಂದೆಯ ನೆನಪು ಮರೆತು ಹೋಗುತ್ತದೆ. ಆಗ ಮನೋರಂಜನೆಯ ಅನುಭವ ಆಗುವ ಬದಲು ಮನಸ್ಸು ಬಾಡಿ ಹೋಗುತ್ತದೆ. ಆದ್ದರಿಂದ ವಾಹ ದೃಶ್ಯವೇ ವಾಹ ಅನ್ನುವ ಗೀತೆಯನ್ನು ಹಾಡುತ್ತಾ ಮಾರ್ಗದಲ್ಲಿ ಮುಂದೆ ಹೋಗಿ, ಅಂದರೆ ಸದಾ ವಿಜಯೀ ಭವ ಅನ್ನುವ ವರದಾನಿಗಳಾಗಿ. ಇಂದಿನ ಶ್ಲೋಗನ್ ಆಗಿದೆ, ಮರ್ಯಾದೆಯ ಒಳಗಡೆ ಇದ್ದು ಜೀವನವನ್ನು ನಡೆಸುವುದು ಅಂದರೆ ಮರ್ಯಾದಾ ಪುರುಷೋತ್ತಮರಾಗುವುದು ಒಳ್ಳೆಯದು. ಅವ್ಯಕ್ತ ಸೂಚನೆಯಾಗಿದೆ, ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳಿ. ಏಕಾಂತವಾಸಿಗಳು ಅಂದರೆ ಅನುಭವಿ ಮೂರ್ತಿಗಳು. ವರ್ತಮಾನ ಸಮಯಕ್ಕನುಸಾರವಾಗಿ ಎಲ್ಲರೂ ವಾನಪ್ರಸ್ಥ ಸ್ಥಿತಿಯ ಸಮೀಪದಲ್ಲಿ ಇದ್ದೀರಾ. ವಾನಪ್ರಸ್ಥಿಗಳು ಗೊಂಬೆಯ ಆಟವನ್ನು ಆಡಲು ಸಾಧ್ಯ ಇಲ್ಲ. ವಾನಪ್ರಸ್ಥಿಗಳು ಅಂದರೆ ಏಕಾಂತದಲ್ಲಿ ಇರುವಂತವರು. ವಾನಪ್ರಸ್ಥಿಗಳು ಅಂದರೆ ಪರಮಾತ್ಮ ತಂದೆಯ ಸ್ಮರಣೆಯಲ್ಲಿ ಇರುವಂತವರು. ಅಂದ ಮೇಲೆ ನೀವೆಲ್ಲರೂ ಬೇಹದ್ದಿನ ವಾನಪ್ರಸ್ಥಿಗಳಾಗಿ ಸದಾ ಒಬ್ಬ ತಂದೆಯ ಅಂತ್ಯದಲ್ಲೇ ಸಮಾವೇಶ ಆಗಬೇಕು. ಅಂದರೆ ನಿರಂತರ ಏಕಾಂತದಲ್ಲಿ ಇರಬೇಕು ಮತ್ತು ಸದಾ ಸ್ಮೃತಿ ಸ್ವರೂಪರಾಗಿರಬೇಕು. ಇದೇ ಬೇಹದ್ದಿನ ವಾನಪ್ರಸ್ಥಿಯ ಸ್ಥಿತಿಯಾಗಿದೆ. ಒಳ್ಳೆಯದು. ಓಂ ಶಾಂತಿ.